ಬಾಲಕ ಚಲಾಯಿಸುತ್ತಿದ್ದ ಕಾರೊಂದು ಹತ್ತಾರು ಮಂದಿ ಹಾಗೂ ವಾಹನಗಳಿಗೆ ಡಿಕ್ಕಿ ಹೊಡೆದಿರುವ ಘಟನೆ ದೆಹಲಿಯ ಆದರ್ಶ್ ನಗರದಲ್ಲಿ ನಡೆದಿದೆ. ಕಾರು ಡಿಕ್ಕಿ ಹೊಡೆದ ಪರಿಣಾಮ 55 ವರ್ಷದ ವ್ಯಕ್ತಿ ಮತ್ತು ಅವರ 7 ವರ್ಷದ ಮೊಮ್ಮಗ ಗಾಯಗೊಂಡಿದ್ದಾರೆ. ಘಟನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ರಾಜೇಶ್ ಕುಮಾರ್ ಕಮ್ರಾ ಎಂಬ ವ್ಯಕ್ತಿ ತನ್ನ ಮೊಮ್ಮಗ ಮನತ್ತನ್ನ ತನ್ನ ತೋಳುಗಳಲ್ಲಿ ಹಿಡಿದುಕೊಂಡು ರಸ್ತೆಯಲ್ಲಿ ನಡೀತಿರೋದು ಕಂಡುಬಂದಿದೆ. ಸ್ವಲ್ಪ ಸಮಯದ ನಂತರ ಹ್ಯುಂಡೈ ಸ್ಯಾಂಟ್ರೋ ಹಠಾತ್ತನೆ ಬಲಕ್ಕೆ ಚಲಿಸುತ್ತದೆ ಮತ್ತು ಬ್ಯಾನರ್ಗಳಿಗೆ ಹಾಗೂ ಬೈಕ್ನಲ್ಲಿ ಸವಾರಿ ಮಾಡ್ತಿದ್ದ ವ್ಯಕ್ತಿಗೆ ಹೊಡಿತದೆ. ಬಳಿಕ ಅಲ್ಲೇ ಮಾತನಾಡ್ತಾ ನಿಂತಿದ್ದ ನಾಲ್ವರ ಮೇಲೂ ಕಾರು ಹರಿತದೆ. ನೆಲದ ಮೇಲೆ ಬಿದ್ದ ಕಮ್ರಾ ತನ್ನ ಮೊಮ್ಮಗ ಕಾರಿನ ಹಿಂಬದಿಯ ಚಕ್ರಗಳ ಅಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವುದನ್ನು ನೋಡಿದ್ದಾರೆ. ನಂತರ ಸ್ಥಳಕ್ಕೆ ಧಾವಿಸಿದ ಜನರ ಗುಂಪು ವಾಹನದ ಕೆಳಗೆ ಗಂಭೀರವಾಗಿ ಗಾಯಗೊಂಡಿದ್ದ ಬಾಲಕನನ್ನ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.